ಹೇಳೋಕ್ಕಾಗತ್ತೆ, ನಾನು ಏನು ಕೇಳಲಿ, ಏನು ಹೇಳಲಿ? ಅಲ್ಲಿಂದ ಓಡ್ ಬಂದರು, ಸಾರ್ ತಪ್ಪಾಗೋಯ್ತು, ಸಾರಿ ಸಾರ್, ನಾನು ಬಿಸಿನೀರು ಬರಲಿಲ್ಲ ಸರ್. ನಮ್ಮ ಮ್ಯಾನೇಜರ್ ಹೇಳಿದ್ದೆ ಸರ್ ಎದ್ದೇ ಇಲ್ಲ ಅವರು ಅಂತ, ಬಿಸಿನೀರು ಬರಲಿಲ್ಲ ಸರ್. ಆಯಿತು, ಓಕೆ, ನಾಳೆ ಮಾಡೋಣವಾ, ಬಿಟ್ಬಿಡಿ, ಇದು ಡಿಸ್ಕಷನ್ ವೇಸ್ಟು, ಹೋಯ್ತದು, ನಾಳೆ ಮಾಡೋಣವಾ? ನಾಳೆ ಸರ್ ನಿಮಗಿಂತ ಮೊದಲು ನಾನು ಇರ್ತೀನಿ ಸರ್. ಓಕೆ ಆಯಿತು. ನಾನು ಮ್ಯಾನೇಜರ್ಗೆ ಹೇಳಿದೆ, ಮೈಸೂರಿಂದ ಬರಬೇಕಾಗಿತ್ತು. ಮ್ಯಾನೇಜರ್ಗೆ ಹೇಳಿದೆ, ಇವರು ಮೈಸೂರಿಂದ ಎದ್ದು ಬರೋದು ಕಷ್ಟ ಆಗತ್ತಪ್ಪ, ಇಲ್ಲೇ IB ಇದೆ, ಅಲ್ಲಿ ರೂಮ್ ಹಾಕ್ಬಿಟ್ಟು ಪಕ್ಕದಲ್ಲಿ ನೀನೊಂದು ರೂಮ್ ಹಾಕು, ನೀನು ರೂಮ್ ತೊಗೊಂಡು ನೀನು ಅಲ್ಲಿ ಮಲ್ಕೋ, ಬೆಳಗ್ಗೆ ಅವ್ನು ಎಬ್ಬಿಸು, ನಿನ್ನನ್ನು ನಾನು ಎಬ್ಬಿಸ್ತೀನಿ ಅಂತ ಹೇಳಿದೆ. ಈ ಕೆಲಸ ಆಗಿ ನಾವು ಎಂಟೈರ್ ಯೂನಿಟು ನಾವು ಶ್ರೀರಂಗಪಟ್ಟಣದಲ್ಲಿ ಇದ್ವಿ. ಯಥಾ ಪ್ರಕಾರ ಶಾರ್ಟ್ ತೆಗಿತೀವಿ ಇವತ್ತು, ನಾಳೆ ತೆಗಿತೀವಿ ಅಂತೇಳಿ ಯಥಾ ಪ್ರಕಾರ ಸೇಮ್ ಬೆಳಗ್ಗೆ ಎಲ್ಲರ ಯೂನಿಟ್ ಎಲ್ಲ ಬಂದ್ವಿ. ನೋಡಿದ್ರೆ ಅದು ಈ ಬೆಟ್ಟ ನೋಡಿದ್ರೆ ಕಲ್ಲಿನ ಬಂಡೆ, ಹೀರೋ ಅಲ್ಲಿ ಕಾಯ್ತಾ ಇದ್ದಾನೆ, ಫುಲ್ ಯೂನಿಟು ಲೇಟಾಗಿ ಬರ್ತಾ ಇದೆ. ನಾನು ಏನೇ ಇದು ಹೀರೋ ಕಾಯ್ತಾ ಇದ್ದಾರೆ, ಲೇಟಾಗಿ ಬರ್ತಾ ಇದ್ದೀವಲ್ಲ ನಾವು, ಕ್ಯಾಮ್ರಾ ಎಲ್ಲ ಜೊತೆಯಲ್ಲೇ ಇದೆ, ಎತ್ಕೊಂಡು ಓಡ್ ಓಡ್ ಓಡ್ರಿ ಬಂದರೆ ಅಲ್ಲಿದ್ದಿದ್ದ ಹೀರೋ ನಮ್ಮ ಹೀರೋ ಅಲ್ಲ, ರಜನಿಕಾಂತ್ ಅವರು ಇದ್ದಾರೆ ಅಲ್ಲಿ. ರಜನಿಕಾಂತ್ ಅವರು ಇದ್ದಾರೆ ಬಂಡೆ ಮೇಲೆ, ಯೂನಿಟ್ ಬಂದಿಲ್ಲ ಇನ್ನೂ, ಅವ್ರು ನಿಂತ್ಕೊಂಡಿದ್ದಾರೆ. ಸರ್ ನನಗೆ ಒಂದು ಸೆಕೆಂಡ್ ಶಾಕ್ ಆಗೋಯ್ತು, ಅವರು ಅವ್ರ ಯೂನಿಟ್ ಬಂತು ಅಂತ ನಮ್ಮನ್ನೆಲ್ಲ ನೋಡ್ತಾ ಇದೆ, ಎಲ್ಲ ಬೆಳಗಿನ ಜಾವ ಗೊತ್ತಾಗಲ್ಲ ಯಾರು ಬಂದರು ಏನು ಅಂತ. ಸರಿ ಒಂದು ಸೆಕೆಂಡ್, ಅಯ್ಯೋ ಅವರಿದ್ದಾರಲ್ಲ, ಹೋ ಸರಿ ಹೋದೆ, ನಮಸ್ಕಾರ ಮಾಡಿ, ಏನೂ ಮಾತಾಡೋಕೆ ಹೋಗಿಲ್ಲ. ಅವರು ಮೂಡಿ ಅವ್ರ ಹತ್ರ ಮಾತಾಡ್ಕೊಂಡು ವಾಪಸ್ ಬಂದ್ಬಿಟ್ವಿ. 2 ನಿಮಿಷದಲ್ಲಿ ಯೂನಿಟ್ ಎಲ್ಲ ಬಂತು. ನಾನೇನು ಶಾರ್ಟ್ ತೆಗಿಬೇಕು ಆ ಯೂನಿಟ್ಟು ಆ ಶಾರ್ಟ್ ತೆಗೆದಾಯ್ತು. ಅವರು ಶಾರ್ಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ, ಅದೇ ಜಾಗದಲ್ಲಿ ಈ ಹೀರೋ ಕಾರ್ ಬರ್ತಾ ಇದೆ. ಮ್ಯಾನೇಜರ್ ಕೇಳಿದೆ ನಾನು, ಇವ್ರೇನು ಮಾತಾಡಿಲ್ಲ, ಏನಪ್ಪ ಬಿಸಿನೀರೆಲ್ಲ ಬಂತ? ಇಲ್ಲ ಸರ್, ನಾನು 4 ಗಂಟೆಯಿಂದ ಬಾಗಿಲು ಬಡ್ದು ಬಡ್ದು ಸಾಕಾಯ್ತು, ಅವ್ರು ಎದ್ದೊಳ್ಳೇ ಇಲ್ಲ ಸರ್. ಯಾಕೆ ಎದ್ದೊಳ್ಳಿಲ್ಲ? ಅವ್ರು ಮಲಗಿದ್ದೆ 4 ಗಂಟೆಗೆ ಸರ್. ಅದಾದಮೇಲೆ ಅವ್ರು ಮಲಗಿಬಿಟ್ರು, ಅದಾದಮೇಲೆ ಎದ್ದೊಳ್ಳೇ ಇಲ್ಲ. ಅವ್ರ ಹೆಸರು ಕೇಳಬೇಡಿ ನನಗೆ. ನಾನು ಯಾಕೆ ಈ ವಿಷಯ ಹೇಳ್ತೀನಿ ಅಂದರೆ, ಡೆಡಿಕೇಶನ್ ಅನ್ನೋದು ಬಹಳ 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 ಮುಖ್ಯ. ಡೆಡಿಕೇಶನ್ನೇ ಇಲ್ಲದೆ ನಾನು ಏನೂ ಆಗಿಲ್ಲ ಅಂತ ಅನ್ಕೋಬಾರ್ದು. ಡೆಡಿಕೇಶನ್ ಬಹಳ ಮುಖ್ಯ. ಇಷ್ಟೊತ್ತು ವಿಜಯ್ ಸರ್ ಬಗ್ಗೆ ಮಂಜಣ್ಣ ಹೇಳ್ತಾ ಇದ್ರು, ಅವ್ರನ್ನ ಒಪ್ಸೋದು ಸ್ವಲ್ಪ ಕಷ್ಟ. ಒಂದು ಸಲ ಒಪ್ಕೊಂಡ್ಬಿಟ್ರೆ ಅವ್ರ ಸೆಟ್ಟಿಗೆ ಬಂದರು ಅಂದರೆ ನನಗೆ ಭಾಳ ಸಲ ಮುಜುಗರ ಆಗ್ತಾಯಿದೆ. ನಾವು ಹುಡುಗರನ್ನ ಕೇಳ್ತೀವಿ, ಯಾಕಪ್ಪ ಇವ್ರನ್ನ ಕರ್ಕೊಂಬರ್ತೀವಿ ಸ್ವಲ್ಪ ಹೊತ್ತಲ್ಲಿ ಕ್ಯಾರವನ್ ಕೂರ್ಸಿ, ಕ್ಯಾರವನ್ಗೆ ಹೋಗೋದೇ ಇಲ್ಲ ಅವರು. ಒಂದು ಸಲ ಕ್ಯಾರವನಿಂದ ಹೇಳಿದ್ರೆ ಮತ್ತೆ ಕ್ಯಾರವನ್ಗೆ ಹೋಗೋದೇ ಇಲ್ಲ. ಅಂದರೆ ಅಷ್ಟು ಶಿಸ್ತು. Because ಅವರು ಡೈರೆಕ್ಟರ್ ಆಗಿದ್ದಾರೆ. ಪಾತ್ರದಲ್ಲಿ ನಾನು ನನ್ನ ತೊಡಗಿಸ್ಕೋಬೇಕು ಅನ್ನೋ ಅವ್ರಿಗೆ ಆ ಹಠ ಇದೆ, ಹಂಬಲ ಇದೆ. ಆಗಲೇ ಅವ್ರು ಹೇಳ್ತಾಯಿದ್ರು, ನಾನು ಹೀರೋ ಅಲ್ಲ ಈ ಪಿಕ್ಚರ್ಗೆ, ಶ್ರೇಯಸ್ ಹೀರೋ, ಅವ್ರ ಹೀರೋಯಿನ್. ಪಿಕ್ಚರ್ ನೋಡಿದವರು, ಪಿಕ್ಚರು ನೋಡಿದಾರೆ ಬಹಳ ಜನ. ಪಿಕ್ಚರ್ ನೋಡಿದವ್ರು ಏನಂದ್ರು ಅಂತ ಅವ್ರನ್ನ ಕೇಳಿ ಪಕ್ಕದಲ್ಲಿ ಕೂತಿದ್ದಾರೆ. ಯಾಕೆ ನಾನು ಈ ವಿಷಯ ತಗೊಂಡೆ ಇವಾಗ ಅಂದರೆ, ನಾನು ತಗೊಂಡಿರೋ ವಸ್ತು ಆ ಥರ ತುಂಬ ಗಂಭೀರವಾದಂಥ ಸಮಸ್ಯೆ ಇವತ್ತು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥದ್ದು. ನಾನು ಈ ವಿಷಯನ ಮೊನ್ನೆ ಮಹಿಳಾ ಆಯೋಗದ ಜೊತೆಯಲ್ಲಿ ಚರ್ಚೆ ಮಾಡಿದೆ ಸುದೀರ್ಘವಾಗಿ. ಬಹಳ ಗಂಭೀರವಾದಂಥ ವಿಚಾರ. ಏನು ವಿಚಾರ? ನಾನು ಸೀನ್ ಓಪನ್ ಮಾಡ್ತೀನಿ, ಎಲ್ಲರಿಗೂ ಗೊತ್ತಾಗಲಿ. ಈ ಮೊಬೈಲಲ್ಲಿ ಚಾಟಿಂಗ್ ಏನು, ಇಲ್ಲಿ ಕೂತ್ಕೊಂಡು ಎಲ್ಲ ಚಾಟಿಂಗ್ ಮಾಡ್ತಾನೆ ಇರ್ತಾರೆ ಯಾರ್ಯಾರಿಗೋ ಯಾರ್ಯಾರಿಗೋ. ಬಟ್ ಈ 10 ಗಂಟೆ ಮೇಲೆ ಒಂದು ಚಾಟಿಂಗ್ ಅನ್ನೋ ಶುರುವಾಗುತ್ತೆ. 10 ಗಂಟೆ ಮೇಲೆ ರಾತ್ರಿ ಹೊತ್ತು ಅದು ತುಂಬ ಅಪಾಯಕಾರಿಯಾದಂಥ ಚಾಟಿಂಗ್. ಎಕ್ಸ್ಪೆಷಲಿ ಆ ವಯಸ್ಸಿನ ಹೆಣ್ಣುಮಕ್ಕಳು ಅವರು ಯಾರ ಜೊತೆಯಲ್ಲಿ ಚಾಟಿಂಗ್ ಮಾಡ್ತಾರೆ ಗೊತ್ತೇ ಆಗಲ್ಲ. ಇವರು ಫೋಟೋ ಇರುತ್ತೆ ಅಲ್ಲಿ, ಇವ್ರ ಫೋಟೋ ನೋಡ್ತಿದ್ದಾಗೆ ಅಲ್ಲಿಂದ ಯಾರೋ ಒಬ್ಬರು, ಬೃಂದ ಅವರೇ ಎಂಥ ಕಣ್ಣು ನಿಮ್ಮದು, ಹೆಣ್ಮಕ್ಳು ಕೇಳ್ಬೇಕಾ, ಹೊಗಳಿದ್ರೆ ಸಾಕು ಬಿದೋಗ್ಬಿಡ್ತಾರೆ, ಮುಗೀತು. ಅರೇ ರೇ ನನ್ನ ನೀನು ಹೊಗಳ್ತಾ ಇದ್ದಾನಲ್ಲ, thank you ಅಂತ ಇವರು ಒಂದು ಮೆಸೇಜ್ ಕಳಿಸ್ತಾರೆ. ನೆಕ್ಸ್ಟು ಬೃಂದ ಅವರೇ ಏನ್ರಿ ನಿಮ್ಮ ಮೂಗು ಜಯಪ್ರದ ಮೂಗಿಂತಲೂ ಚೆನ್ನಾಗಿದೆ ರೀ ನಿಮ್ಮದು, ಮುಗೀತು. ಸೆಕೆಂಡ್ ಸ್ಟೆಪ್ ಇದು. ಮತ್ತೆ ಶುರುವಾಯ್ತು, ಅಮ್ಮ ನಿನ್ನ ಗಲ್ಲ ನೋಡ್ಬಿಟ್ರೆ ನಂಗೆ ನಿದ್ದೆನೇ ಬರಲ್ಲ. ಈ ಥರ ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ಹೊಗಳ್ತಾರೆ. ಹೆಣ್ಣು ಹೊಗಳಿಸ್ಕೊಂಡು ಆನಂದ ಪಡುವಂಥ ಜೀವಿ ಅದು, ಅದರಲ್ಲಿ ತಪ್ಪಿಲ್ಲ. ಅದು ಎಲ್ಲ ಪುರಾಣಗಳಿಂದ ಇತಿಹಾಸಗಳಲ್ಲೂ ಕೂಡ ಅದು.